ಹಾಯ್ ಹಲೋ ನಮಸ್ಕಾರ. ಇದು ಬುಲ್ ಟೆಂಪಲ್ ರೋಡ್, ಇದು basavanagudi bengalore. ಇಲ್ಲಿ kadalekai parishe ಹಲವಾರು ವರ್ಷಗಳಿಂದ ನಡೆಯುತ್ತಿರುವ ಈ kadalekai parishe ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣಂತೆ, ಒಳಗೆ ಹೋಗೋಣ. ಏನೆಲ್ಲ ಇದೆ, ತುಂಬ ಜನ ಅಂತೂ ಬಂದ್ಬಿಟ್ಟಿದ್ದಾರೆ. ಬೆಳಗ್ಗೆ ಹನ್ನೊಂದು ಗಂಟೆ ಆ ಸಮಯಕ್ಕೇನೆ. ತುಂಬ ತುಂಬ ಬ್ಯೂಟಿಫುಲ್ ಆಗಿದೆ. ಹೊಸದಾಗಿ ಯಾರೆಲ್ಲ ಈ ವಿಡಿಯೋ ನೋಡ್ತೀರಿ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ಹೆಸರು ಶಿವಕುಮಾರ್. ಬನ್ನಿ ಹೋಗೋಣ.
Believe blogs ಇದು Kannada channel bro.
ಇದು ದೊಡ್ಡ ಬಸವಣ್ಣ ಗುಡಿ, ದೊಡ್ಡ ಬಸವಣ್ಣ ಇದ್ದಾನೆ ಒಳಗಡೆ. ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ, ಆಮೇಲೆ ಪರಿಷೆ ನೋಡೋಣಂತೆ. ತುಂಬ ತುಂಬ ಬ್ಯೂಟಿಫುಲ್ ಆಗಿದೆ ಈ ದೇವಸ್ಥಾನ. ಒಳಗಡೆ ಅಲೋ ಇಲ್ಲ, ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ.
ಬನ್ನಿ ಇವಾಗ ಪರಿಷೆ ನೋಡೋಣಂತೆ. ಈ ಪರಿಷೆಗೆ ಐನೂರು ವರ್ಷದ ಇತಿಹಾಸ ಇದೆ. ತುಂಬ ತುಂಬ ವೆರೈಟಿ ವೆರೈಟೀಸ್ ಕಡಲೆಕಾಯಿ ಎಲ್ಲ ಇಲ್ಲಿ ನೋಡ್ಬೋದು ನೀವು. ಹಿಂದಿನ ಕಾಲದಲ್ಲಿ ಇಲ್ಲಿ ತುಂಬ ಐನೂರು ವರ್ಷದ ಹಿಂದೆ ಅಂದರೆ ನಿಮಗೆ ಎಲ್ಲ ಫುಲ್ಲು ಫಾರ್ಮಿಂಗ್ ಮಾಡೋ ಜಾಗನೇ ಇದು. ನಾನ್ ಸ್ಟಾಪ್ ಆಗಿ ನಡೀತಾನೆ ಇದೆ. ತುಂಬ ತುಂಬ ಗ್ರ್ಯಾಂಡಾಗಿ ಎಲ್ಲ ರೈತರು ಬಂದು ಮಾಡ್ಕೊಳೋರಂತೆ ಅವಾಗ. ಬಟ್ ಇವಾಗ ರೈತರು ಹೋಗಿ ಬಿಸ್ನೆಸ್ ಮ್ಯಾನ್ಸ್ ಬಂದ್ಬಿಟ್ಟಿದ್ದಾರೆ. ಬಟ್ ಇವಾಗಲೂ ಎಲ್ಲರಿಗೂ ನೋ ಅಬ್ಜೆಕ್ಷನ್, ಇಲ್ಲಿ ಬಂದು ವ್ಯಾಪಾರ ಮಾಡ್ಕೋಬೋದು, ಆ ಥರ ಅರೇಂಜ್ಮೆಂಟ್ಸ್ ಇದೆ. ತುಂಬ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಲಾಸ್ಟಿಕ್ಸ್ ಎಲ್ಲಿ ಯೂಸ್ ಮಾಡಿಸಿಲ್ಲ, ಪೇಪರ್ ಬ್ಯಾಗು, ಫ್ಯಾಬ್ರಿಕ್ ಬ್ಯಾಗು ಈ ಥರದ್ದೇ ಸಪ್ಲೈ ಮಾಡಿದ್ದಾರೆ. ತುಂಬ ಕಡಿಮೆ ಬೆಲೆಯಲ್ಲೇ ಬ್ಯಾಗ್ಸ್ನೆಲ್ಲ ಸಪ್ಲೈ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ನೀವು ಈ ಜಾಗಕ್ಕೆ ಬಂದರೆ ಹಲವಾರು ದೇವಸ್ಥಾನಗಳನ್ನು ದರ್ಶನ ಮಾಡ್ಬೋದು. ಇಲ್ಲಿ ಇನ್ನ ಹತ್ರದಲ್ಲೇ ನಿಮಗೆ ಇನ್ನ ಒಂದು ದೇವಸ್ಥಾನ, ಇದು ಶ್ರೀಕೃಷ್ಣನ ದೇವಸ್ಥಾನ. ಇದು ಗೋವರ್ಧನಗಿರಿ. ತುಂಬ ತುಂಬ ಬ್ಯೂಟಿಫುಲ್ ಆಗಿ ಕೇವ್ ತರ ತಯಾರು ಮಾಡಿದ್ದಾರೆ. ಒಳಗಡೆ ಎಲ್ಲ ಕೇವಲ್ಲೇ ನೀವು ಇದ್ದಂಗೆ ಫೀಲಿಂಗ್ ಇರುತ್ತೆ. ಇಲ್ಲಿ ಬಂದಾಗ ಈ ದೇವಸ್ಥಾನವನ್ನು ನೀವು ವಿಸಿಟ್ ಮಾಡಿ. ತುಂಬ ತುಂಬ ಬ್ಯೂಟಿಫುಲ್ ಆಗಿದೆ. ಇದ್ರ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ, ನೀವು ನೋಡ್ಬೋದು. ನನ್ನ ವಿಡಿಯೋಗಳಲ್ಲಿ ಇದೆ ಇದು ಈ ವಿಡಿಯೋ.
November ಇಪ್ಪತ್ತೆರಡು, ಇಪ್ಪತ್ತ ಮೂರು, ಇಪ್ಪತ್ನಾಲ್ಕು ಈ ಮೂರು ದಿನಗಳ ಕಾಲ ಈ ಪರಿಷೆ ನಡೆಯುತ್ತೆ. ಸೋಮವಾರ ಗಂಟ ಇರುತ್ತೆ ಅಂತಲೂ ಹೇಳಿದ್ದಾರೆ. ಈ ಜಾಗದ ಅಡ್ರೆಸ್ ಬುಲ್ ಟೆಂಪಲ್ ಅಂತ ನೀವು ಗೂಗಲಲ್ಲಿ ಸರ್ಚ್ ಮಾಡಿ, ದೊಡ್ಡ ಬಸವಣ್ಣ ಅಂತ ಸರ್ಚ್ ಮಾಡಿ, ದೊಡ್ಡ ಗಣೇಶ ಅಂತ ಸರ್ಚ್ ಮಾಡಿ, ಇಲ್ಲಿ ಕರ್ಕೊಂಡು ಬಂದ್ಬಿಡುತ್ತೆ. ಈ ವಿಡಿಯೋ ತುಂಬ ಜನಕ್ಕೆ ಶೇರ್ ಮಾಡಿ, ಈ ಜಾತ್ರೆಯನ್ನು ದರ್ಶನ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಲ್ಲ ಸಿಗೋಣ.